ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆತ್ಮೀಯ ರೈತ ಬಂಧುಗಳೇ, ಏನು ಇವತ್ತು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಕುರುಬೂರು ಶಾಂತಕುಮಾರ್ ಬಣ ಆದಂಥ ನಾವುಗಳು ಜಿಲ್ಲಾ ಸಮಿತಿಯವರ ಒಂದು ಆದೇಶ ಮೇರೆಗೆ ತಾಲೂಕು ಪ್ರತಿ ತಾಲೂಕಿನಲ್ಲಿ ಮಾಸಿಕ ಸಭೆಯನ್ನು ಪ್ರತಿ ಮಂಗಳವಾರ ಮಾಡಬೇಕು ಅಂತ ಹೇಳಿರ್ತಕ್ಕಂಥ ಒಂದು ವಿಚಾರದ ಅಂಗವಾಗಿ ಇವತ್ತೇನು ನಂಜನಗೂಡು ತಾಲೂಕಿನಲ್ಲಿ ತಾಲೂಕು ಮಟ್ಟದ ಪದಾಧಿಕಾರಿಗಳು ಈ ಒಂದು ಸಭೆಯನ್ನು ಸೇರಿ ತಾಲೂಕಲ್ಲಿ ಆಗ್ತಾ ಇರ್ತಕ್ಕಂಥ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡಿ ನಾವು ಈ ಒಂದು ತಾಲೂಕು ಆಡಳಿತ ಆಡಳಿತದ ಗಮನವನ್ನು ಸೆಳೆಬೇಕಾಗಿರ್ತಕ್ಕಂಥ ಒಂದು ವಿಚಾರದ ಅಂಗವಾಗಿ ಇವತ್ತು ಈ ಸಭೆಯನ್ನು ಮಾಡಿದ್ದೇವೆ. ಈ ಸಭೆಯಲ್ಲಿ ತಾಲೂಕಿನಲ್ಲಿ ಆಗ್ತಾ ಇರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹಾವಳಿ ಮತ್ತು ಹಾಲಿನ ಪ್ರೋತ್ಸಾಹಧನ ಮತ್ತು ರೈತರ ಕಾಡು ಪ್ರಾಣಿಗಳ ಹಾವಳಿ, ವಿದ್ಯುತ್ ವ್ಯತ್ಯಯ ಹಲವಾರು ವಿಚಾರಗಳ ಬಗ್ಗೆ ಗಮನವನ್ನು ಸೆಳೆಯಬೇಕಾಗಿರೋದ್ರಿಂದ ಇವತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ಹೋಗಿ ಈ ಒಂದು ವಿಚಾರವನ್ನು ಆ ಭಾಗದ ಅಧಿಕಾರಿಗಳನ್ನು ಗಮನವನ್ನು ಸೆಳೆದು ಮುಂದಿನ ದಿನ ಇದನ್ನು ಸರಿಪಡಿಸದೆ ಹೋದರೆ ತಾಲೂಕು ಕಬ್ಬು ಬೆಳೆಗಾರರ ಸಂಘದ ಒಂದು ಆಶ್ರಯದಲ್ಲಿ ನಾವು ನಂಜನಗೂಡಿನಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಬೇಕಾಗತ್ತೆ ಎಂಬುದಕ್ಕಂಥ ಒಂದು ವಿಚಾರವನ್ನು ಕೂಡ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಾ ಇದ್ದೇವೆ. ಆತ್ಮೀಯ ರೈತ ಬಂಧುಗಳೇ, ಇವತ್ತು ಸರ್ಕಾರ ರೈತರಿಗೆ ಹಲವಾರು ರೀತಿಯ ದ್ರೋಹವನ್ನು ಬಗೆತಾ ಇದೆ. ಏನಿವತ್ತು ಕೇಂದ್ರ ಸರ್ಕಾರ ಮೊನ್ನೆ ತಾನೇ ಬಜೆಟನ್ನು ಮಂಡನೆಯನ್ನು ಮಾಡ್ತಕ್ಕಂಥ ವಿಚಾರದಲ್ಲಿ ರೈತರ ಬಗ್ಗೆ ಗುಣಗ ಪ್ರಥಮವಾಗಿ ಗುಣಗಾನವನ್ನು ಮಾಡಿ ತದನಂತರ ಈ ಒಂದು ರೈತರನ್ನು ಕಡೆಗಣಿಸಿರ್ತಕ್ಕಂಥ ವಿಚಾರವನ್ನು ಕೂಡ ಇವತ್ತು ನಾವು ಪ್ರಸ್ತಾಪವನ್ನು ಮಾಡಿ ಈ ಒಂದು ವಿಚಾರದಲ್ಲಿ ಜಿಲ್ಲಾ ಸಮಿತಿಯವರ ಮುಂದೆ ಪ್ರಸ್ತಾಪವನ್ನು ಮಾಡಿ ಮುಂದಿನ ವಾರದಲ್ಲಿ ನಡೀತಕ್ಕಂಥ ಜಿಲ್ಲಾ ಸಮಿತಿಯಲ್ಲಿ ಈ ಕೇಂದ್ರ ಸರ್ಕಾರದ ಬಜೆಟ್ ವಿರುದ್ಧ ಒಂದು ಪ್ರತಿಭಟನೆಯನ್ನು ಮಾಡಬೇಕು ಎಂಬತಕ್ಕಂಥ ಹಕ್ಕೊತ್ತಾಯವನ್ನು ಕೂಡ ಮಾಡಲಿಕ್ಕೆ ತಾಲೂಕು ಸಮಿತಿಯವರು ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅದರ ಬಗ್ಗೆ ಈ ಒಂದು ಪ್ರತಿಭಟನೆಯನ್ನು ಮಾಡಲಿಕ್ಕೆ ತಾಲೂಕಿನಲ್ಲಿ ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಪ್ರಚಾರವನ್ನು ಪಡಿಸಿ ತದನಂತರ ಒಂದು ರೂಪುರೇಷೆಯನ್ನು ತಯಾರು ಮಾಡಲಿಕ್ಕೆ ನಾವು ಈಗಾಗಲೇ ಸಜ್ಜಾಗಿದ್ದೀವಿ ಎಂಬತಕ್ಕಂಥ ವಿಚಾರವನ್ನು ಹೇಳ್ತಾ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಡಿ ವಿ ವಿಜೇಂದ್ರ ಅವರು, ಉಪಾಧ್ಯಕ್ಷರಾದಂಥ ಮಂಜುನಾಥು ಮತ್ತು ಹಲವಾರು ಕಾರ್ಯಕರ್ತರಾದಂಥ ಮಾದೇಸ್ವಾಮಿಯವರು, ಮಲ್ಲಿಕ್ ಮಲ್ಲಿಕಾರ್ಜುನು ಮತ್ತು ಮಹಾದೇವಸ್ವಾಮಿ, ಮಲ್ಲೇಶ್ ಎಲ್ಲರಿಗೂ ಕೂಡ ಈ ಈ ಸಭೆಯನ್ನು ಮುಗಿದ ನಂತರ ಸಂಬಂಧಪಟ್ಟ ಇಲಾಖೆಗಳಿಗೆ ಹೋಗಿ ನಮ್ಮ ಈ ತಾಲೂಕಿನ ಸಮಸ್ಯೆಗಳ ಬಗ್ಗೆ ಗಮನವನ್ನು ಸೆಳೆಯಬೇಕು ಎಂಬತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದೇನೆ. ನನ್ನ ಹೆಸರು ಎನ್ ಬಸವಣ್ಣ, ಸಿಂಧುವಳ್ಳಿ, ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘದ ಉಪಾಧ್ಯಕ್ಷರಾಗಿ.
ನೀವು ಮಾತಾಡೋದು ಹಾಂ
ಅದು ಮಾತಾಡಿ ಮಾತಾಡಿ.
ಮಾತಾಡೋದು.
ಕುಂದುಕೊರತೆ ಸಭೆಗಳ ನಂಜನಗೂಡು ತಾಲೂಕಲ್ಲಿ ಎ ಪಿ ಎಮ್ ಸಿ ಅವನ ಕುಂದುಕೊರತೆ ಸಭೆಯನ್ನು ಇಟ್ಕೊಂಡಿದ್ದೀವಿ. ಇದ್ರ ವಿಚಾರ ಏನಂದರೆ, ನಮ್ಮ ಈ ತಾಲೂಕು ಭಾಗದಲ್ಲಿ ಯಾವುದೇ ಆಫೀಸ್ಗಳಲ್ಲಿ, ತಾಲೂಕು ಆಫೀಸ್ಗಳಲ್ಲಿ, ತೋಟಗಾರಿಕೆ ಆಗಲಿ, ಯಾವುದೇ ಕೆಲಸಗಳು, ಕೆ ಬಿ ಆಗಲಿ, ಯಾವುದೇ ಕೆಲಸಗಳು ರೈತರಿಗೆ ಯಾವ ಕೆಲಸನೂ ಆಗ್ತಾಯಿಲ್ಲ. ಅದರ ಬಗ್ಗೆ ರೈತರ ಸಭೆ ಕರೆದು ಎಲ್ಲೆಲ್ಲಿಗೆ ಹೋಗ್ಬೇಕು, ಯಾವ್ಯಾವ ಸಭೆಗಳಿಗೆ ಹೋಗಿ ನಾವು ಸಭೆ ತೀರಿಸ್ಕೊಂಡು ಆ ಆಫೀಸ್ಗಳಿಗೆ ಹೋಗಿ ಅವ್ರನ್ನೆಲ್ಲನೂ ಅವ್ರಿಗೆಲ್ಲರಿಗೂ ಗಮನಕ್ಕೆ ಸೆಳೀಬೇಕು. ಮತ್ತು ಈ ಸರ್ಕಾರಗಳು ಈಗಿನ ಬಜೆಟ್ಗಳಲ್ಲಿ ಏನೂ ರೈತರಿಗೆ ಯಾವುದೇ ಆದ ಕೊಡುಗೆಯನ್ನು ಕೊಟ್ಟಿಲ್ಲ, ಯಾವುದೂ ಇದು ಮಾಡಿಲ್ಲ. ಅದರಿಂದ ಅದರ ಬಗ್ಗೆ ನೀವು ಇದು ಮಾಡಿ. ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡು ರೈತರು ಅವ್ರಿಗೆ ಬರೀ ಚೆಲ್ಲಾಟ ಆಡ್ತಾ ಇದ್ದಾವೆ. ಹಾಲಿನ ಪ್ರೋತ್ಸಾಹಧನವೂ ಕೊಟ್ಟಿಲ್ಲ, ಮತ್ತು ಕಬ್ಬಿನ ಬಾಕಿ ನೂರೈವತ್ತು ಅದನ್ನು ಕೊಟ್ಟಿಲ್ಲ. ಈ ಪ ಮೈಕ್ರೋ ಫೈನಾನ್ಸ್ ಹಾವಳಿ ಒಂದು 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 ಎರಡು ತಿಂಗಳಿಂದ ರೈತರ ಸಂಘಗಳ ಪ್ರತಿಭಟನೆ ಮಾಡಿದ್ರು, ಎಲ್ಲ ಇದು ಮಾಡಿದ್ರು, ಆದರೂ ಅದಕ್ಕೆ ಏನು ಸ್ಪಂದಿಸಿಲ್ಲ. ರೈತರ ಆತ್ಮಹತ್ಯೆ ಜಾಸ್ತಿ ಆಯ್ತಾವೆ. ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ನಾವು ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು ಸ್ಟ್ರೈಕ್ ಮಾಡಿದ್ದೀವಿ. ಇನ್ನೂ ಇದು ಹೀಗೆ ಮುಂದುವರೆದ್ರೆ ಎಲ್ಲ ನಾವು ನಾವುಗಳೇ ಇದು ಮಾಡ್ಬೇಕಾ, ಎಲ್ಲ ಸ್ಟ್ರೈಕ್ ಮಾಡಿ ಬಂದ್ ಮಾಡಬೇಕಾಗುತ್ತೆ. ಎಲ್ಲ ಸಂಘಟನೆಗಳು ಒಟ್ಟಾಗಿ ತಾಲೂಕು, ಜಿಲ್ಲಾ ಮಟ್ಟಗಳಲ್ಲಿ ನಾವು ಸಂಘಟನೆಯವರು ಎಲ್ಲ ಒಗ್ಗಟ್ಟಾಗಿ ಪ್ರತಿಭಟನೆ ಸ್ಟ್ರೈಕ್ ಮಾಡಿ ನಾ ಇದು ಮಾಡ್ಬೇಕಾಯ್ತು ಅಂತೇಳಿ ಇಷ್ಟು ಮ ಹೇಳಿ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ತಾಲೂಕು ಅಧ್ಯಕ್ಷ ದೇವನೂರು ವಿಜಯೇಂದ್ರ.